ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ಮತ್ತೊಂದು ವಿಡಿಯೋಗೆ ಸ್ವಾಗತ. ಸೊ ನಾನು ಈ ಹಿಂದೆ ಒಂದು ವಿಡಿಯೋ ಮಾಡಿದ್ದೆ, ಯಾವುದು ಅಂತಂದ್ರೆ ಮೈಸೂರ್ದು. ಮೈಸೂರಿನ ಬಗ್ಗೆ ಒಂದು ವಿಡಿಯೋದಲ್ಲಿ ನಾನು ಕೇಳಿದ್ದೆ, ಏನು ಅಂತಂದ್ರೆ ನೀವು ಯಾವ್ದಾದ್ರು ಒಂದು ಪ್ಲೇಸ್ಗೆ ಹೋಗ್ಬೇಕಾ ಅಥವಾ ಆ ಪ್ಲೇಸ್ ಬಗ್ಗೆ ನಿಮ್ಗೆ ಏನಾದ್ರು ಇನ್ಫಾರ್ಮೇಶನ್ ಬೇಕಿತ್ತಾ, ಆ ಪ್ಲೇಸ್ಗೆ ಹೋಗೋದಕ್ಕೆ ಏನಾದ್ರು ಬಜೆಟ್ ಯಾವ ತರ ಬಜೆಟ್ ವಿಡಿಯೋ ಏನಾದ್ರು ಬೇಕಿತ್ತಾ ಅಂತ ಕೇಳಿದ್ದೆ. ಹಾಗಾಗಿ ಆ ವಿಡಿಯೋದಲ್ಲಿ ನಮ್ಮ ಸಬ್ಸ್ಕ್ರೈಬರ್ ಒಬ್ಬರು ಕಮೆಂಟ್ ಮಾಡಿದ್ರು, ಏನು ಅಂತಂದ್ರೆ ಈ ಕಮೆಂಟ್ ಕಟ್ ಮಾಡು, ಇದು ಶಿಡ್ಲಘಟ್ಟ ಮಾರ್ಕೆಟ್ಗೆ ಬಜೆಟ್ ವಿಡಿಯೋ ತಿಳಿಸಿ ಅಂತ ಕೇಳಿದ್ದಾರೆ. ಶಿಡ್ಲಘಟ್ಟ ಬಂದು ನಮ್ಮ ಕರ್ನಾಟಕದ ಚಿಕ್ಕಬಳ್ಳಾಪುರ ಜಿಲ್ಲೆಯ ಒಂದು ತಾಲೂಕು. ಸೊ ಶಿಡ್ಲಘಟ್ಟಗೆ ಹೋಗ್ಬೇಕು ಅಂತಂದ್ರೆ ಶಿಡ್ಲಘಟ್ಟಗೆ ಬೆಂಗಳೂರಿನಿಂದ 62 ಕಿಲೋಮೀಟರ್ ದೂರ ಇರೋದು. ಸೊ ನೀವು ಶಿಡ್ಲಘಟ್ಟಗೆ ಹೋಗ್ಬೇಕು, ಆ ಗೂಡು ಮಾರ್ಕೆಟ್ ಅವ್ರು ಕೇಳಿದ್ರಲ್ವಾ, ಅವರಿಗೆ ಹೋಗ್ಬೇಕು ಅಂತಂದ್ರೆ ನಿಮ್ಮ ಮೆಜೆಸ್ಟಿಕ್ ಅಲ್ಲಿ ಟರ್ಮಿನಲ್ A1, Kadamba hotel ಹತ್ರ ಟರ್ಮಿನಲ್ A1 ಅನ್ನೋ ಒಂದು ಸ್ಟಾಪ್ ಇದೆ, ಪ್ಲಾಟ್ಫಾರ್ಮ್. ಆ ಒಂದು ಪ್ಲಾಟ್ಫಾರ್ಮ್ ಅಲ್ಲಿ ಬಸ್ ಹತ್ತಬೇಕು. ನಾರ್ಮಲ್ KSRTC ಅಲ್ಲಿ ಹೋದ್ರೆ 2 ಅವರು 57 ರೂಪಾಯಿ ಚಾರ್ಜ್ ಆಗುತ್ತೆ. ಹಾಗೆ ಎಕ್ಸ್ಪ್ರೆಸ್ ಗಾಡಿಯಲ್ಲಿ ಹೋದ್ರೆ 1.5 ಅವರ್ ಅಂತ ಟೈಮ್ ಹಾಕೊಂಡ್ರು 76 ರೂಪಾಯಿ ಚಾರ್ಜ್ ಆಗುತ್ತೆ. ಇಲ್ಲಿಂದ ಬೆಂಗಳೂರಿನಿಂದ ಶಿಡ್ಲಘಟ್ಟಗೆ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಶಿಡ್ಲಘಟ್ಟ ತಾಲೂಕು ಬಂದು ರೇಷ್ಮೆ ಮಾರುಕಟ್ಟೆಯ ವಹಿವಾಟಿನಲ್ಲಿ ಅತಿ ಹೆಚ್ಚು ವಹಿವಾಟು ನಡೆಯುವ ಜಾಗ ಅಂತಾನೆ ಹೇಳ್ಬೋದು ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯ ಶಿಡ್ಲಘಟ್ಟ ತಾಲೂಕು. ಶಿಡ್ಲಘಟ್ಟ ಮಾರ್ಕೆಟ್ ಅನ್ನ ಮೇಲ್ದರ್ಜೆಗೆ ಏರಿಸಬೇಕು ಅಂದ್ರೆ ಹೈಟೆಕ್ ಮಾರುಕಟ್ಟೆಯನ್ನ ಮಾಡಬೇಕು ಅಂತೇಳಿ ನಮ್ಮ ಕರ್ನಾಟಕ ಸರ್ಕಾರ, ಸ್ಟೇಟ್ ಗವರ್ಮೆಂಟ್ ಆಫ್ ಕರ್ನಾಟಕ ಕಳೆದ ಬಾರಿ ಬಜೆಟ್ ನಲ್ಲಿ ಆ ಒಂದು ರೇಷ್ಮೆ ಮಾರುಕಟ್ಟೆಗೆ ಸುಮಾರು 75 ಕೋಟಿ ರೂಪಾಯಿಗಳ ಅನುದಾನವನ್ನ ಘೋಷಣೆ ಮಾಡಿದೆ. ನೀವು ಅಷ್ಟೇ ಎಲ್ಲಿಗಾದ್ರೂ ಹೋಗ್ಬೇಕಾ, ಆ ಒಂದು ಪ್ಲೇಸ್ ಬಗ್ಗೆ ಇನ್ಫಾರ್ಮೇಶನ್ ಆಗ್ಲಿ ಅಥವಾ ಆ ಪ್ಲೇಸ್ಗೆ ಹೋಗೋದಕ್ಕೆ ಬಜೆಟ್ ಎಷ್ಟಾಗುತ್ತೆ ಅನ್ನೋ ಒಂದು ಇನ್ಫಾರ್ಮೇಶನ್ ಆಗ್ಲಿ ನಿಮಗೆ ಬೇಕಿದ್ದಲ್ಲಿ ಆ ಒಂದು ಪ್ಲೇಸ್ ನ ನೇಮನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ.
ಸೂರ್ಯನೊಬ್ಬ, ಚಂದ್ರನೊಬ್ಬ, ರಾಜನು ಒಬ್ಬ, ಈ ರಾಜನು ಒಬ್ಬ.